ನಮಸ್ತೆ ಕರ್ನಾಟಕ, ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮುಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನು ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ನಾನೊಂದು ದಿವಸ ಹೇಳಿದ್ದೆ ನಿಮಗೆ, ಏನಂದರೆ ಸಾವು ಬದುಕಿನ ಜೊತೆ ಹೋರಾಡ್ತಾ ಇರುವಂತಹ ಸಂದರ್ಭದಲ್ಲಿ ಕಾವಿದಾರಿಯೊಬ್ಬರು ಬಂದು ದರ್ಶನವನ್ನು ಕೊಟ್ಟು ಅವರನ್ನು ಉಳಿಸಿದ್ದಾರೆ ಅಂತ. ನಿಜವಾಗಿ ಅವರು ಮಾತ್ರೆ ತಗೊಂಡಿದ್ದಾರೆ, ಆದರೆ ಆಮೇಲೆ ಎದ್ದ ತಕ್ಷಣ ಅವರಿಗೆ ಆ ಮಾತ್ರೆ ತಗೊಂಡ ಯಾವ ಲಕ್ಷಣಗಳು ಅವ್ರ ದೇಹದಲ್ಲಿ ಕಂಡು ಬಂದಿಲ್ಲ ಅಂತ. ಹಾಗೆಯೇ ನಂಗೆ ಇನ್ನೊಬ್ರು ಹೇಳಿದ್ದಾರೆ, ಅಮ್ಮ ನಮ್ಗೆ ನೀವು ನಿಮ್ಮ ವಿಡಿಯೋ ನೋಡ್ತಾ ಇದ್ದ ಹಾಗೆ ನನ್ನ ಜೀವನದಲ್ಲಾದಂತಹ ಒಂದು ಏನು ಇದೇ ರೀತಿ ಪವಾಡ ನನಗೆ ನೆನಪಾಯ್ತಮ್ಮ ಅಂತೇಳಿ ನನಗೆ ವಾಯ್ಸ್ ಮೆಸೇಜಲ್ಲಿ ಹಾಕಿದ್ದಾರೆ. ನಾನು ಫೋನ್ ರಿಸೀವ್ ಮಾಡಲ್ಲ ಅಂತ ಗೊತ್ತವ್ರಿಗೆ ಪಾಪ, ವಾಯ್ಸ್ ಮೆಸೇಜಲ್ಲಿ ಹಾಕಿದ್ದಾರೆ. ಏನು ಅಂತ ಕೇಳಿದರೆ, ಅವ್ರೀಗ ರಾಯರ ಭಕ್ತರು, ನಾಲ್ಕೈದು ವರ್ಷದಿಂದ ರಾಯರ ಭಕ್ತರು, ರಾಯರ ಪಾದವನ್ನು ನಂಬ್ಕೊಂಡಿದ್ದಾರೆ. ಜೊತೆಗೆ ಅವರು ಅವ್ರ ಮನೆಯಲ್ಲಿ ಈಗಲೂ ಪ್ರತಿದಿನ ಭಜನೆ ನಡೆಯುತ್ತೆ. ಅವರು ಅವ್ರ ಮಕ್ಕಳು ಎಲ್ಲ ಕೂತ್ಕೊಂಡು ಭಜನೆಯನ್ನು ಮಾಡ್ತಾರೆ. ಇವತ್ತು ಭಜನೆ ಮಾಡೋದು ಭಾಳ ತುಂಬ ಕಡಿಮೆ, ಆದರೆ ಇವತ್ತಿಗೂ ನಾವು ಮನೆಯಲ್ಲಿ ಭಜನೆಯನ್ನು ಮಾಡ್ತೀವಮ್ಮ ಅಂತಾರೆ. ಮುಂಚೆ ಬಾಬಾರ ಭಕ್ತರಾಗಿದ್ದರು ಅವರು, ಈಗ ನಾಲ್ಕೈದು ವರ್ಷದಿಂದ ರಾಯರ ಭಕ್ತರವರು. ಬಾಬಾರ ಭಕ್ತರಾಗ್ತಿದ್ರು, ಬಾಬಾರ ಮಠಕ್ಕೆ ಹೋಗ್ತಾ ಇದ್ರು, ಬರ್ತಾ ಇದ್ರು, ಮನೆಯಲ್ಲಿ ಪೂಜೆ ಪುರಸ್ಕಾರ ನಡೀತಾ ಇತ್ತು, ಎಲ್ಲನೂ ಮಾಡ್ತಾ ಇರುವಂಥ ಅವರಿಗೆ ಒಂದು ಎರಡು ತಿಂಗಳ ಬಾಲೆ ಇರುತ್ತೆ, ಎರಡು ತಿಂಗಳ ಮಗು ಅದಷ್ಟೇ. ಎರಡು ತಿಂಗಳ ಮಗು ಆದಾಗ ಇದ್ದಕ್ಕಿದ್ದಂತೆ ಇವ್ರಿಗೆ ಬ್ಲೀಡಿಂಗ್ ಶುರುವಾಗುತ್ತೆ. ಎಷ್ಟರ ಮಟ್ಟಿಗೆ ಶುರುವಾಗುತ್ತೆ ಅಂದರೆ ಸತ್ತೇ ಹೋಗ್ತಾರೆ, ಯಾರೂ ಇದೇ ಕೊಟ್ಟಲ್ಲ, ಡಾಕ್ಟ್ರ್ ಸಹಿತ ಯಾವುದೇ ರೀತಿಯ ಭರವಸೆಯನ್ನು ಕೊಡಲ್ಲ. ಆಸ್ಪತ್ರೆ ಕರ್ಕೊಂಡು ಹೋಗ್ತಾರೆ, ಜನ ಎಲ್ಲ ಸೇರಿದ್ದಾರೆ, ಎಲ್ಲರೂ ಅಳ್ತಾ ಇದ್ದಾರೆ. ಇವರಿಗೆ ಸಾವಿನ ದವಡೆಗೆ ಹೋಗ್ತಾ ಇರೋದು ಗೊತ್ತಾಗ್ತಾ ಇದೆ. ನಾವು ಹೇಳ್ತೀವಲ್ವಾ, ಸಾವಿನಂಚಿಗೆ ಹೋಗಿ ಬಂದವರು ಅಂತ ಹೇಳ್ತೀವಲ್ವಾ, ಆ ಅನುಭವ ಅವ್ರಿಗೆ ಆಗ್ತಾ ಇದೆಯಂತೆ. ಕಾಲೆಲ್ಲ ತಣಗಾಗ್ತಾ ಇದೆ, ನನಗೆ ಇನ್ನೂ ಬದುಕೋಕಾಗಲ್ಲ. ಆದರೆ ಆ ಒಂದು ಗಳಿಗೆಯಲ್ಲಿ ಆ ಮಗುವಿನ ನೆನಪಾಗ್ತಾ ಇದೆಯಂತೆ ಅವರಿಗೆ. ನನ್ನ ಮಗುವಿಗೆ ಹಾಲು ಕುಡಿಸುವವರು ಯಾರು, ಇನ್ನೂ ಸಣ್ಣ ಹಸುಗೀಸು. ಆವಾಗ ಏನು ಮಾಡ್ತಾರೆ, ಆ ಒಂದು ತ್ರಾಣ ಇಲ್ಲದ ಇದ್ದಷ್ಟೊತ್ತಿಗೆ ಬಾಬಾರನ್ನು ಸ್ಮರಣೆ ಮಾಡ್ತಾರೆ ಅವರು. ಬಾಬಾರನ್ನು ಸ್ಮರಣೆ ಮಾಡ್ತಾರೆ, ಬಾಬಾರನ್ನು ಸ್ಮರಣೆ ಮಾಡ್ತಾರೆ. ಕಣ್ಣಲ್ಲಿ ನೀರು ಹೋಗ್ತಾ ಇದೆ. ಯಾಕಂದರೆ ಎಲ್ಲಕ್ಕಿಂತ ಹೆಚ್ಚು ನನಗೆ ಎದುರುಗಡೆ ಬರ್ತಾ ಇರೋದು ನನ್ನ ಪಾಪು ಮಾತ್ರ ಅಮ್ಮ, ನನ್ನ ಪಾಪು ಎದುರುಗಡೆ ಬರ್ತಾ ಇದೆ, ನನ್ನ ಪಾಪುನ ಅನಾಥ ಮಾಡಿ ಹೋಗ್ತಾ ಇದ್ದೀನಿ, ಎದೆ ಹಾಲು ಸರಿ ಒಂದು ಎರಡು ತಿಂಗಳು ಕುಡ್ದಿದೆ ಅಷ್ಟೇ, ಯಾಕೆ ನನಗೆ ಎಲ್ಲರೂ ಕಾಲು ತಿಕ್ತಾ ಇದ್ದಾರೆ, ಕೈ ತಿಕ್ತಾ ಇದ್ದಾರೆ, ಎಲ್ಲ ಮಾಡ್ತಾ ಇದ್ದಾರೆ. ಆದರೆ ಸಾವು ಅಂದರೆ ಏನು ಅನ್ನೋದ ನನಗೆ ಆವತ್ತು ಗೊತ್ತಾಗಿದೆ ಅಮ್ಮ. ಏನು ಅನ್ನೋದು ನನಗೆ ಆವತ್ತು ಗೊತ್ತಿದೆ, ಅದ್ರ ಹತ್ತತ್ರನೇ ಇದ್ದೀನಿ ನಾನು. ಆಗ ನಾನು ನಾಮಸ್ಮರಣೆಯನ್ನು ಮಾಡ್ತಾ ಇದ್ದೆ, ನಾನು ಒಬ್ಬಳೇ ಇದ್ದೀನಿ ಅಷ್ಟೊತ್ತಿಗೆ.
ಎಲ್ಲರೂ ಹೊರಗಡೆ ಇದ್ದಾರೆ. ನನಗೆ ಕಾವಿ ರೂಪಧಾರಿಯಾಗಿ ಸಾಯಿಬಾಬರು ಕಾಣಿಸ್ಕೊಂಡ್ರಮ್ಮ. ನನಗೆ ಕಾಣಿಸ್ಕೊಂಡಾಗ ನನಗೊಂದು ಕ್ಷಣ ಆಶ್ಚರ್ಯ ಆಗೋಯ್ತು. ಯಾಕಂದರೆ ನಾನು ನಿದ್ದೆ ಮಾಡಿಲ್ಲಮ್ಮ, ನಾನು ನಾನು ನಿದ್ದೆ ಮಾಡುವ ಪರಿಸ್ಥಿತಿಯಲ್ಲೇ ಇಲ್ಲ ಆವಾಗ. ನನಗೆ ಕಾಣಿಸಿದ್ದಾರೆ, ನನ್ನ ಬಾಬಾರು ಕಾಣಿಸಿದ್ದಾರೆ, ಕೈ ಎತ್ತಿ ಆಶೀರ್ವಾದ ಮಾಡಿದ್ದಾರೆ. ಆಮೇಲೆ ಇನ್ನೊಂದು ಏನು ಮಾಡಿದ್ದಾರೆ ಅಂದ್ರೆ, ಅವರು ಹಿಂದೆನೂ ನನಗೆ ಇದೇ ರೀತಿ ಅದೇ ರೀತಿ ಕನಸಲ್ಲಿ ಕಾಣಿಸಿದ್ದಾರೆ. ನನಗೆ ಕನಸಲ್ಲಿ ಇದೇ ರೀತಿ ಕಾಣಿಸಿ ಅಭಯ ಹಸ್ತವನ್ನು ತೋರಿಸಿ ಕೈ ಎತ್ತಿ ಆಶೀರ್ವಾದ ಮಾಡಿದಂಥದ್ದನ್ನು ನಾನು ನೋಡಿದ್ದೀನಿ. ಇವತ್ತು ನಾನು ಕಣ್ಣು ಬಿಟ್ಟಿರುವಾಗಲೇ ಸಹಿತ ರೋಮಾಂಚನಕಾರಿ ಆಗೋಯ್ತಮ್ಮ, ರೋಮಾಂಚನ ಆಗೋಯ್ತು ನನಗೆ. ಯಾಕಂದರೆ ನನ್ನ ಎದುರುಗಡೆಯಲ್ಲಿ ಬಾಬಾರು ಕಾಣ್ತಾ ಇದ್ದಾರೆ, ನನಗೆ ಬಾಬಾರು ಕಾಣ್ತಾ ಇದ್ದಾರೆ, ಕೈ ಎತ್ತಿ ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ. ಹೊರಗಡೆ ನೋಡಿದ್ರೆ ಗೋಳಾಟಗಳು ನಡೀತಾ ಇದೆ, ಎಲ್ಲರೂ ಅಳ್ತಾ ಇದ್ದಾರೆ. ನನಗೆ ಇಲ್ಲಿ ನೋಡಿದ್ರೆ ನನ್ನ ಬಾಬಾರು ನನ್ನ ಎದುರು ಒಂದು ಎರಡು ನಿಮಿಷ, ಎರಡೇ ನಿಮಿಷಮ್ಮ, ಭಾಳೊತ್ತಲ್ಲ, ಎರಡು ನಿಮಿಷ ಹಂಗೋಗಿ ಹಿಂಗೆ ಬಂದಂಗಾಗೋಯ್ತು ನನಗೆ. ಆಗ ನನಗೆ ಗೊತ್ತಾಗೋಯ್ತು, ಯಾವಾಗ ಅಭಯಹಸ್ತವನ್ನು ಅವ್ರು ಇದು ಮಾಡಿದ್ರೋ ಆವಾಗ ಇಲ್ಲ, ನನಗೇನು ಆಗಲ್ಲ, ನನಗೆ ನನ್ನ ದೇವರಿದ್ದಾರೆ, ನನ್ನ ಬಾಬಾರಿದ್ದಾರೆ ಅಂತ ನಾನು ಅಂದ್ಕೊಂಡೆ. ಅಂದುಕೊಂಡು ಇನ್ನೇನೊಂದು ಐದು ನಿಮಿಷದ ಮೇಲೆ ಡಾಕ್ಟ್ರು ಬರ್ತಾರೆ. ನಾನು ಆ್ಯಕ್ಟಿವ್ ಆಗಿಬಿಟ್ಟಿದ್ದೀನಮ್ಮ. ಡಾಕ್ಟ್ರು ಎಷ್ಟು ಚೆನ್ನಾಗಿ ಮಾತಾಡಿಸ್ತಾ ಇದ್ದಾರೆ ನನ್ನ ಅಂದರೆ ಡಾಕ್ಟ್ರಿಗೆ ಆಶ್ಚರ್ಯ ಆಗ್ಬಿಟ್ಟಿದೆ, ಅಷ್ಟು ಚೆನ್ನಾಗಿ ಮಾತಾಡಿಸ್ತಾ ಇದ್ದಾರೆ. ಖುಷಿ ಆಗ್ಬಿಟ್ಟಿದೆ ಅವರಿಗೆ, ಮನೆಯವರಿಗೆಲ್ಲರಿಗೂ ಖುಷಿ ಆಗುತ್ತೆ. ಇದೇನು ಈಗ ಈ ಪರಿಸ್ಥಿತಿಯಲ್ಲಿದ್ದವಳು ಡಾಕ್ಟ್ರು ಕೈ ಬಿಟ್ಟಂಥ ಕೇಸು, ಆದರೆ ಒಂದು ಕ್ಷಣದಲ್ಲಿ ಇದೆಷ್ಟು ಆ್ಯಕ್ಟಿವ್ ಆಗಿಬಿಟ್ಟಿದ್ದಾಳೆ ಇವಳು. ಅವಾಗ ಡಾಕ್ಟ್ರ್ ಹೇಳ್ತಾರೆ, ಏನು ತೊಂದರೆ ಆಗಲ್ಲ, ಕರ್ಕೊಂಡೋಗಿ ನೀವು ಅಂತೇಳಿ ಮೆಡಿಷನ್ ಎಲ್ಲ ಇದು ಮಾಡ್ತಾರೆ. ಆಮೇಲೆ ಏನಾಗುತ್ತೆ ಅಂದರೆ, ಆ ಹೆಣ್ಣುಮಗಳು ನಾಲ್ಕು ಐದು ವರ್ಷದಿಂದ ರಾಯರ ಪಾದವನ್ನು ನಂಬಿದ್ದಾರೆ. ಅಚಲವಾದಂತಹ ನಂಬಿಕೆ ಅವ್ರಿಗೆ. ಆ ನಂಬಿಕೆ ಹೇಗೆ ಅಂದರೆ ಅಚಲವಾದಂಥ ನಂಬಿಕೆ. ಹಾಗಂತೇಳಿ ಅವರು ಅಂದುಕೊಂಡಿದ್ದು ಇವತ್ತಿನ ತನಕನೂ ನಡೆದಿಲ್ಲ. ಹಾಗಂತ ಮಾತ್ರಕ್ಕೆ ರಾಯರಲ್ಲ ಬಾಬರ ಕೈ ಕಾಲು ಬಿಡಲಿಲ್ಲ ಅವರು. ನನಗಾಗಿಲ್ಲ ಯಾಕೆ, ಆದರೆ ಒಂದು ನಂಬಿಕೆ ಇದೆ ಅವರಿಗೆ, ಹಾಗೆ ಆಗತ್ತೆ, ರಾಯರೇನೋ ಮಾಡೇ ಮಾಡ್ತಾರೆ ಅನ್ನೋದು ಹೇಳ್ತಾರೆ. ಒಮ್ಮೊಮ್ಮೆ ದುಃಖ ತಡ್ಕೊಳಕ್ಕಾಗದೆ ಮನೆಯ ಕೆಲವೊಂದು ಪರಿಸ್ಥಿತಿಗಳು ಯಾರ ಹತ್ರ ಹೇಳ್ಕೋಬೇಕು ಅಂದಾಗ ನನ್ನ ಹತ್ರನೇ ಹೇಳ್ಕೊತಾರೆ ಪಾಪ, ಮತ್ತು ಫೋನು ಮಾಡಲ್ಲ, ವಾಯ್ಸ್ ಮೆಸೇಜೆಲ್ಲ ಹೇಳ್ತಾರೆ. ನಾನು ಆಮೇಲೆ ಹೇಳ್ತೀನಿ, ಅಳಬೇಡ ಕಣೆ, ಯಾಕೆ ಅಳ್ತೀಯಾ, ಇಷ್ಟು ನಂಬಿಕೆ, ಇಷ್ಟು ಭಕ್ತಿ, ಇಷ್ಟು ಶ್ರದ್ಧೆ ಇದೆ ನಿನಗೆ, ನೀನು ಅಂದುಕೊಂಡಿದ್ದ ಆಗಬೇಕು. ಆದರೆ ಅವ್ರ ಕರ್ಮ ಎಷ್ಟಿದೆಯೋ ಏನೋ ಗೊತ್ತಿಲ್ಲ. ಅದಕ್ಕೊಂದೇ ಆಸೆ ಪಾಪ, ತಂದೆ ತಾಯಿನ ಕರ್ಕೊಂಡು ಮಂತ್ರಾಲಯಕ್ಕೆ ಹೋಗಬೇಕು, ಜೊತೆಗೆ ಅತ್ತೆ ಮಾವ. ಅತ್ತೆ ಮಾವಂತೂ ಬಂಗಾರದಂಥವ್ರು ಸಿಕ್ಕಿದ್ದಾರೆ. ಅತ್ತೆ ಮಾವನಷ್ಟೇ ಕರ್ಕೊಂಡು ಹೋಗ್ರಾದ್ಲೆ ತಂದೆ ತಾಯಿನ ಕರ್ಕೊಂಡು ಹೋಗ್ಬೋದು. ಅದರಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇದೆ, ತಂದೆ ತಾಯಿನ ಕರ್ಕೊಂಡು ಬರೋಕ್ಕೂ ಸ್ವಲ್ಪ ಪ್ರಾಬ್ಲಮ್ ಇದೆ. ಅದಕ್ಕಾಗಿ ಆ ಹೆಣ್ಣು ಮಗಳು ಸಾಧಾರಣ ಒಂದು ವರ್ಷದಿಂದ ರಾಯರ ಹತ್ರ ಬೇಡ್ತಾ ಇದ್ದಾಳೆ, ರಾಯರೇ ನನ್ನ ನನ್ನ ತಂದೆ ತಾಯಿಗೆ ನಿನ್ನ ಮೂಲ ಸ್ಥಾನವನ್ನು ತೋರಿಸ್ಬೇಕು, ನಾನು ಕರ್ಕೊಂಡು ಬರಬೇಕು, ಜೊತೆಗೆ ನನ್ನ ಅತ್ತೆ ಮಾವ ನನ್ನ ಕುಟುಂಬ ಎಲ್ಲ ಬರಬೇಕು ತಂದೆ ಅಂತ. ಆದರೂ ಹೇಳ್ತಾರೆ ನನ್ನ ಹತ್ರ, ಇಲ್ಲಮ್ಮ ನಾನು ಹೆದರೋದಿಲ್ಲ, ಅದನ್ನು ನಡ್ಸ್ಕೊಟ್ಟೇ ಕೊಡ್ತಾರೆ ರಾಯರು, ನಡ್ಸ್ಕೊಡ್ದೆ ಅಂತೂ ಇರೋಕ್ಕಂತೂ ಸಾಧ್ಯನೇ ಇಲ್ಲ, ನಾನು ಹೇಳಿದೆ ನಡೆಸ್ಕೊಡ್ತಾರೆ. ಅದು ನಿನ್ನ ಭಕ್ತಿ ನಿನ್ನ ಶ್ರದ್ಧೆ ನಿಜ ಇದೆ, ಆದರೆ ನಿನ್ನ ತಂದೆ ತಾಯಿ ಯಾವಾಗ ಆ ಒಂದು ಪುಣ್ಯ ಸ್ಥಳನ ಸ್ಪರ್ಶ ಮಾಡೋದಿದೆಯೋ ಗೊತ್ತಿಲ್ಲ, ಅದು ರಾಯರಿಗೆ ಮಾತ್ರ ಗೊತ್ತಿರೋದಲ್ವಾ. ಹಾಗಾಗಿ ಅಳಬೇಡಮ್ಮ ಅಂತೀನಿ. ತಂದೆ ತಾಯಿಯನ್ನು ಎಣಿಸ್ಕೊಂಡು ತುಂಬ ಅಳುತ್ತೆ ಆ ಹೆಣ್ಮಗಳು ಪಾಪ. ಎಲ್ಲ ಇದೆ ಅಮ್ಮ, ಎಲ್ಲ ಇದೆ, ಇಲ್ಲ ಅನ್ನೋ ಹಾಗಿಲ್ಲ, ಆದರೆ ತಂದೆ ತಾಯಿ ಜೊತೆಗಿಲ್ಲ. ನಾನು ಅದನ್ನೂ ಹೇಳಿದೆ, ಕರ್ಕೊಂಡು ಬಾ ಅಮ್ಮ ಅಂತ. ಕರ್ಕೊಂಡು ಬಾ ಅಮ್ಮ ಅಂದಾಗ ಅಲ್ಲಿ ಕೆಲವೊಂದು ಸಮಸ್ಯೆಗಳಿದೆ, ಆ ಸಮಸ್ಯೆಗಳ ಬಗ್ಗೆ ಹೇಳ್ತಾರೆ. ಅದು ಆವಾಗ ಗೊತ್ತಾಯಿತು ನನಗೆ, ಅದು ಕರ್ಕೊಂಡು ಬರೋಕ್ಕಾಗಲ್ಲ, ಕಷ್ಟ ಆಗುತ್ತೆ ಅಂತ. ಆದರೂ ನನ್ನ ರಾಯರು ಏನೋ ಮಾಡ್ತಾರಮ್ಮ, ನನ್ನ ರಾಯರು ಖಂಡಿತವಾಗಿಯೂ ನನ್ನ ತಂದೆ ತಾಯಿಗಳನ್ನು ನನ್ನ ಹತ್ರ ಕಳಿಸ್ಕೊಡ್ತಾರೆ. ಜೊತೆಗೇನು ಮಾಡ್ತಾರೆ ಅಂದರೆ ಮಂತ್ರಾಲಯಕ್ಕೆ ಕರ್ಕೊಂಡು ಕ ಬಂದೇ ಬರ್ತಾರಮ್ಮ, ಆ ನಂಬಿಕೆ ನನಗಿದೆ ಅಂತ. ಅಚಲವಾದ ನಂಬಿಕೆ ಇದೆಯಮ್ಮ. ಯಾವತ್ತೂ ಇದಾಗಲ್ಲಲ್ಲ, ಇಷ್ಟು ವರ್ಷ ಆಯ್ತಲ್ಲ, ನಾನು ರಾಯರ ಹತ್ರ ಬೇಡ್ತಾ ಇದ್ದೇನಲ್ಲ ಅಂತ ನಾನು ಅಂದ್ಕೊಂಡಿಲ್ಲಮ್ಮ, ಯಾವತ್ತೂ ಅಂದುಕೊಳ್ಳೋದೂ ಇಲ್ಲ. ಆದ್ರೆ ಅವ್ರ ನಿರ್ಣಯ ಅವ್ರ ನಿರ್ಣಯ ಹೇಗಿದೆ ಅಂತ ಅವ್ರಿಗೆ ಮಾತ್ರ ಬಿಟ್ಟಿರುವಂಥದ್ದು. ನಾನು ಅದು ನನಗೂ ಹೇಳೋಕೆ ಬರಲ್ಲ, ಅದು ನಿಮಗೂ ಹೇಳೋಕೆ ಬರಲ್ಲಮ್ಮ. ಅವ್ರಿಗೆ ಮಾತ್ರ ಗೊತ್ತಿರುವಂತು. ಅದು ಯಾವತ್ತು ಮಾಡ್ತಾರೋ ಮಾಡಲಿ, ಆದರೆ ಅವ್ರ ಪಾದನ ಮಾತ್ರ ಯಾವುದೇ ಕಾರಣಕ್ಕೂ ಬಿಡಲ್ಲ. ಆ ಒಂದು ಆಸೆ ಏನಿದೆ ಅದನ್ನು ರಾಯರು ಈಡೇರಿಸ್ಕೊಡ್ಲಿ. ನನಗೆಲ್ಲ ಕೊಟ್ಟಿದ್ದಾರೆ ನನ್ನ ರಾಯರು, ಏನು ಕೊಡಲಿಲ್ಲ ಅನ್ನೋದಿಲ್ಲ ಇಲ್ಲ, ಎಲ್ಲ ಕೊಟ್ಟಿದ್ದಾರೆ. ಈ ಒಂದು ಆಸೆಯನ್ನು ಈಡೇರಿಸ್ಕೊಡ್ಬೇಕು, ನನ್ನ ತಂದೆ ತಾಯಿಯನ್ನು ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳುವಂಥ ಹೆಣ್ಣು ಮಗಳು ಆ ತನ್ನ ಒಂದು ಪವಾಡವನ್ನು ನನ್ನ ಜೀವನದಲ್ಲಿ ಬಾಬಾರ ಪವಾಡ ಆಗಿದ್ದು ತುಂಬ ಹೇಳಿದ್ದಾರೆ. ಹಿಂದೆನೂ ನಾನು ಬಾ ರಾಯರ ಪವಾಡ ಆಗಿದ್ದು ಸಹಿತ ಅವ್ರಿಗೆ ಹೇಳಿದ್ದೆ ನಾನು, ಹಿಂದೆ ನಾನು ವಿಡಿಯೋದಲ್ಲೆಲ್ಲ ಹೇಳಿದ್ದೆ. ಒಂದು ಇದು ಓಪನ್ ಮಾಡ್ತಾರೆ ಅವರು. ಆ ಓಪನ್ ಮಾಡಿದಾಗ ಅವರಿಗೆ ರಾಯರ ಆಶೀರ್ವಾದ ಬೇಕಲ್ವ ನನಗೆ, ರಾಯರ ಆಶೀರ್ವಾದ ಬೇಕಲ್ವ ಅಂಥೇಳಿ ಒಂದು ಅಂಗಡಿಗೆ ಹೋಗ್ತಾರೆ. ಅದೇನೋ ಒಂದು ಪರ್ಚೇಸ್ ಮಾಡೋಕೆ, ಅದಕ್ಕೋಸ್ಕರನೇ ಪರ್ಚೇಸ್ ಮಾಡೋಕೆ ಹೋಗ್ತಾರೆ. ಅಲ್ಲಿ ನೋಡ್ತಾರೆ ದೊಡ್ಡದಾದಂತಹ ರಾಯರ ಫೋಟೋ ಒಂದು ಕಾಣ್ತಾ ಇದೆ. ಆಗ ಗಂಡನ ಹತ್ರ ಹೇಳ್ತಾರಂತೆ, ಇಲ್ಲ ನನಗೆ ನನಗೆ ರಾಯರ ಆಶೀರ್ವಾದ ಇದು ಮಾಡೋಕೆ ಖಂಡಿತವಾಗಿಯೂ ರಾಯರ ಆಶೀರ್ವಾದ ಇದೆ ನನಗೆ ಅಂಥೇಳಿ ಅದನ್ನು ಓಪನ್ ಮಾಡ್ತಾರೆ ಅವರು. ಅಂಥ ಅಚಲವಾದಂಥ ನಂಬಿಕೆಯನ್ನು ಇಟ್ಕೊಂಡಂಥ ಆ ಹೆಣ್ಣು ಮಗಳು. ಜೊತೆಗೆ ಈಗ ಎಲ್ಲ ಕಡೆ ಹೆಚ್ಚು ತುಂಬ ಇದನ್ನು ಹೇಳಿದ್ದೀನಿ ನಾನು, ಏನು ಅಂದರೆ ಜಪದಿಂದ ರಾಯರನ್ನು ಹತ್ತಿರದಿಂದ ನೋಡ್ಬೋದು, ರಾಯರ ಧ್ಯಾನವನ್ನು ಮಾಡ್ತಾ ಕೂತಾಗ ರಾಯರು ಕಾಣಿಸ್ಕೋತಾರೆ ಅಂತ. ಈಗ ಅದು ಆ ಪ್ರಯತ್ನದಲ್ಲೂ ಸಹಿತ ಹೆಣ್ಮಗಳು ಮುಂದಾಗ್ತಾ ಇದ್ದಾಳೆ. ಹೇಳಿದ್ದಾಳೆ ನನ್ನ ಹತ್ರ, ಅಮ್ಮ ನಾನು ನಾನು ಸಹಿತ ಜಪಗಳನ್ನು ಮಾಡ್ತೀನಮ್ಮ, ಹೇಗೆ ಮಾಡೋದು ಏನು ಅಂತ ವಿಚಾರಿಸಿದ್ದಾರೆ. ಬಹುಶಃ ನಾ ಬೇರೆಯೊಬ್ಬರ ಹತ್ರ ಕೇಳಿ ಅವ್ರಿಗೆ ಹೇಳಿದ್ದೀನಿ ಅದನ್ನು. ಹಾಗಾಗಿ ದೇವರಲ್ಲಿ ಭೇದ ಇಲ್ಲ, ದೇವರು ಅವರು ಇವರು ಅಂತ ಇಲ್ಲ. ಇವತ್ತು ಬಾಬಾರ್ ಭಕ್ತರು ರಾಯರ್ ಭಕ್ತರಾಗಿದ್ದಾರೆ, ರಾಯರ್ ಭಕ್ತರು ಬಾಬಾರ್ ಭಕ್ತರಾಗಿದ್ದಾರೆ ಅಂತ ಪವಾಡಗಳು ನೋಡಿ ಎಂಥ ವಿಚಿತ್ರಗಳು ಅಂತ ಅಲ್ವಾ. ಹಾಗಾಗ ಹೆಣ್ಣುಮಗಳು ಹೇಳಿದಾಳೆ. ಅದಕ್ಕೆ ಎಲ್ಲರಿಗೂ ನಮ್ಮ ರಾಯರು ಆ ಕರುಣಾಮಯಿ ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.